ಎಲ್ಲರಿಗೂ ನಮಸ್ಕಾರಗಳು. ಇವತ್ತ ನಿಮ್ ಕಲ್ತಕ್ಕಂಥ ಶೇಕಡಾ ರೂಪ ಶೇಕಡಾವಾರ ಮೇಲೆ ಸ್ವಲ್ಪ ಪ್ರಾಬ್ಲಮ್ಸ್ ಬಿಡಿಸೋಣ. ಇಲ್ಲಿ ನೋಡ್ರಿ, ಒಂದನೇ ಪ್ರಶ್ನೆ ಏನಂದ್ರ ಹದಿನೈದು ಬಾಗ್ಲೆ ಇಪ್ಪತ್ತರ ಶೇಕಡಾ ರೂಪ ಕೇಳ್ಯಾರ. ಹದಿನೈದು ಬಾಗ್ಲೆ ಇಪ್ಪತ್ತಂದ್ರ ಹದಿನೈದು ಡಿವೈಡೆಡ್ ಬೈ ಇಪ್ಪತ್ತು ಇಂಟು ಹಂಡ್ರೆಡ್. ಶೇಕಡಾ ಅಂದ್ರೆ ಯಾವಾಗ್ಲೂ ಏನಿರ್ತೈತಿ? ಇಂಟು ಹಂಡ್ರೆಡ್ ಇರ್ತೈತಿ. ಅವಾಗ ಇದರ ಉತ್ತರ ಏನಕತ್ತಂದ್ರ ಇಲ್ಲಿ ನೋಡಿ, ಇಪ್ಪತ್ತ ಒಂದ್ಲೆ ಇಪ್ಪತ್ತ, ಇಪ್ಪತ್ತ ಐದ್ಲೆ ನೂರ, ಇಪ್ಪತ್ತ ಐದ್ಲೆ ನೂರ ಅಂದ್ರ ಐದ್ ಹದಿನೈದ್ಲೆ ಅಥವಾ ಹದಿನೈದ್ ಐದ್ಲೆ ಎಷ್ಟಾಕೈತಿ ಅಂದ್ರ ಎಪ್ಪತ್ತೈದು. ಎಷ್ಟಾಕೈತಿ ಇದ್ರದ್ದು ಉತ್ತರ? ಎಪ್ಪತ್ತೈದು ಪರ್ಸೆಂಟೇಜ್ ಅಥವಾ ಶೇಕಡ ಎಪ್ಪತ್ತೈದು. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಐವತ್ತೈದು ಬಾಗ್ಲೆ ಸಾವಿರರ ಶೇಕಡಾ ರೂಪ ಎಷ್ಟು ಅಂದ್ರ ಇಲ್ಲಿ ನೋಡ್ರಿ, ಐವತ್ತೈದು ಬಾಗ್ಲೆ ಸಾವಿರ ಸಾವಿರ ಶೇಕಡಾ ರೂಪ ಅಂದ್ರೆ ಏನ್ ಮಾಡ್ಬೇಕು? ಇಂಟು ಹಂಡ್ರೆಡ್, ಇಂಟು ಹಂಡ್ರೆಡ್ ಮಾಡ್ಬೇಕು. ಅವಾಗ ನೋಡ್ರಿ, ಈ ಪೂಜೊತ್ತು ಈ ಪೂಜೊತ್ತು ಈ ಪೂಜೊತ್ತು ಈ ಪೂಜೊತ್ತು ಉಳಿತೆ ಎಷ್ಟ? ಐವತ್ತೈದು ಬಾಗ್ಲೆ ಹತ್ತು, ಐವತ್ತೈದು ಬಾಗ್ಲೆ ಹತ್ತು. ಇಲ್ಲಿ ಕೆಳಗ ಒಂದ್ ಜೀರೋ ಐತೆ ಅಂದ್ರೆ ನಾವೇನ್ ಮಾಡ್ಬೇಕು? ಮ್ಯಾಲ ಬಿಡಿ ಸ್ಥಾನದಿಂದ ಬಿಡಿ ಸ್ಥಾನದಿಂದ ಒಂದ್ ಸ್ಥಾನ ಬಿಟ್ಟು ಅಂದ್ರೆ ಒಂದು ಡೆಸಿಮಲ್ ಕೊಡ್ಬೇಕು ಅಥವಾ ದಶಮಾಂಶ ಬರ್ಬೇಕು, ಅಂದ್ರೆ ಒಂದ್ ಪಾಯಿಂಟ್ ಕೊಡ್ಬೇಕು. ಇಲ್ಲಿ ಬಿಡಿ ಸ್ಥಾನದಿಂದ ಈ ಕಡೆಯಿಂದ ಇಲ್ಲಿ ಐದು ಐದು ಐತಿ, ಐದು ಐದು ಐತಿ ಅಂದ್ರ ಇಲ್ಲಿ ಫೈವ್ ಪಾಯಿಂಟ್ ಫೈವ್. ಒಂದ್ ಸ್ಥಾನ ಬಿಟ್ಟು ಒಂದ ಜೀರೋ ಐತಿ ಅಂದ್ರ ಒಂದ್ ಸ್ಥಾನಕ್ಕೆ ಬಿಟ್ಟು ಜೀರೋ ಪಾಯಿಂಟ್ ಇಡ್ಬೇಕು, ಎರಡ್ ಜೀರೋ ಐತಿ ಅಂದ್ರೆ ಎರಡ್ ಸ್ಥಾನ ಬಿಟ್ಟ ಜೀರೋ ಇಡ್ಬೇಕು. ನೆಕ್ಸ್ಟ್ ನೋಡ್ರಿ, ಎಪ್ಪತ್ತು ಪರ್ಸೆಂಟ್ ಭಿನ್ನ ರಾಶಿಯ ರೂಪ. ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಅಂದ್ರ ಹೆಂಗ್ ಬರಿತೀವಿ ನಾವು? ಎಪ್ಪತ್ತ ಡಿವೈಡೆಡ್ ಬೈ ಹಂಡ್ರೆಡ್ ಅಂತ ಬರಿತೀವಿ. ಇದ್ರ ಭಿನ್ನ ರಾಶಿ ರೂಪ ಹೆಂಗ್ ಬರ್ಬೇಕಂದ್ರ ಈಗ ಎಪ್ಪತ್ತು ಡಿವೈಡೆಡ್ ಬೈ ಹಂಡ್ರೆಡ್ ಬರ್ತೀವಿ ಅಂದ್ರ ಈ ಮೇಲಿಂದ ಒಂದ್ ಜೀರೋ ಹೊತ್ತು, ಕೆಳಗಿನ ಒಂದ್ ಜೀರೋ ಹೊತ್ತು, ಉಳಿತ ಎಷ್ಟ? ಸೆವೆನ್ ಬೈ ಟೆನ್. ಭಿನ್ನ ರಾಶಿ ಅಂದ್ರ ಸೆವೆನ್ ಬೈ ಟೆನ್. ಭಿನ್ನ ರಾಶಿ ರೂಪ ಒಳಗದ ಫ್ರಾಕ್ಷನ್ಸ್ ಒಳಗ ಬರಿ ಅಂದ್ರ ಸೆವೆನ್ ಬೈ ಟೆನ್ ಅಂದ್ರೆ. ನೆಕ್ಸ್ಟ್ ನೋಡ್ರಿ, ಮೂವತ್ನಾಲ್ಕರಲ್ಲಿ ಹದಿನೈದು ಪರ್ಸೆಂಟ್ ಎಷ್ಟು? ಮೂವತ್ನಾಲ್ಕರಲ್ಲಿ ಹದಿನೈದು ಪರ್ಸೆಂಟ್ ಅಂದ್ರ ಈಗ ಮೂವತ್ತ ನಾಲ್ಕರಲ್ಲಿ ಹದಿನೈದು ಪರ್ಸೆಂಟ್, ಮೂವತ್ನಾಲ್ಕು ಇಂಟು ಹದಿನೈದು ಪರ್ಸೆಂಟ್ ಅಂದ್ರೆ ಹದಿನೈದು ಬಾಗ್ಲೆ ನೂರು, ಹದಿನೈದು ಬಾಗ್ಲೆ ನೂರ ಅದ. ಇಲ್ಲಿ ನೋಡ್ರಿ, ಐದ ಮೂರ್ಲೆ ಹದಿನೈದು, ಐದ ಎರಡ್ಲೆ ಹತ್ತು, ಒಂದ್ ಜೀರೋ. ಅವಾಗ ಎಷ್ಟು ಬಂತು ಉತ್ತರ ಅಂದ್ರ ಮೂವತ್ನಾಲ್ಕು ಇಂಟು ಮೂರು ಬಾಗ್ಲೆ ಇಪ್ಪತ್ತು, ಮೂರು ಬಾಗ್ಲೆ ಇಪ್ಪತ್ತ. ಈ ಎರಡರ ಮಗಿಲಿ ಹೊಡ್ರಿ, ಎರಡರಲ್ಲೇ ಕಡ್ತಕೋದ ಎರಡ ಹತ್ತಲೇ ಇಪ್ಪತ್ತ, ಎರಡ ಒಂದೇ ಎರಡ, ಒಂದ್ ಉಳಿತು ಎರಡ ಏಳೆ ಹದಿನಾಲ್ಕು, ಒಂದ್ ಉಳಿತಂದ್ರ ಹದಿನಾಲ್ಕು ಹತ್ತು ಎರಡು ಏಳೆ ಹದಿನಾಲ್ಕು, ಹದಿನೇಳು ಮೂರ್ಲೆ ಎಷ್ಟ? ಹದಿನೇಳು ಮೂರ್ಲೆ ಐವತ್ತೊಂದು ಬಾಗ್ಲೆ ಇಲ್ಲಿ ಎಷ್ಟೈತಿ? ಹತ್ತೈತಿ. ಹತ್ತೈತಂದ್ರ ಇಲ್ಲಿ ಕೆಳಗ್ ಒಂದ್ ಒಂದೇ ಜೀರೋ ಐತಂದ್ರ ಇಲ್ಲಿ ನಾವು ಬಿಡಿ ಸ್ಥಾನದಿಂದ ಒಂದ್ ಸ್ಥಾನ ಒಂದ್ ಪ್ಲೇಸ್ ಬಿಟ್ಟು ಏನ್ ಮಾಡ್ಬೇಕು? ಡೆಸಿಮಲ್ ಇಡ್ಬೇಕು. ಅಂದ್ರ ಎಷ್ಟಾಕತಿ ಅದರ ಉತ್ತರ? Five by five point one, five point one ಅನ್ನೋದು ಸರಿಯಾದ ಉತ್ತರ. ನೆಕ್ಸ್ಟ್ ನೋಡ್ರಿ, ಇಲ್ಲಿ three point three point five ಅನ್ನು ಶೇಕಡಾ ರೂಪದಲ್ಲಿ ಬರೆಯೋದು. ಶೇಕಡಾ ರೂಪದಾಗ ಬರಿ ಅಂದ್ರೆ ಹೆಂಗ್ ಮಾಡ್ಬೇಕು? ಅದಕ್ಕೆ ಇಂಟು ಮಾಡ್ಬಿಡುದು. ಎಷ್ಟ? Three point five, three point five into hundred into hundred ಅಂದ್ರೆ ಇಲ್ಲಿ ಎರಡು ಸ್ಥಾನಕ್ಕೆ ಎರಡು ಜೀರೋದಾವ ಅಂದ್ರ, ಇಲ್ಲಿ ಎರಡು ಜೀರೋದಾವ ಅಂದ್ರ ಈ ಡೆಸಿಮಲ್ ಅನ್ನ ಇನ್ನ ಇದ್ರ ಮುಂದಿರ್ತಕ್ಕಂಥ ಎರಡು ಪ್ಲೇಸ್ ಬಿಟ್ಟ ಡೆಸಿಮಲ್ ಇಡ್ಬೇಕು. ಇಲ್ಲಿ ಒಂದ ಪ್ಲೇಸ್ ಐತಂದ್ರ ನಾವ್ ಏನ್ ಮಾಡ್ಬೇಕು? ಒಂದ ಜೀರೋ ಇಟ್ಕೋಬೇಕು ಇಲ್ಲಿ. ಅವಾಗ ಏನಾಕತಿ ಅದ? ತ್ರೀ ಫಿಫ್ಟಿ ಆಕತಿ. ಎಷ್ಟಾಕತಿ? ತ್ರೀ ಫಿಫ್ಟಿ ಆಕತಿ. ಇಲ್ಲಿ ಎರಡು ಜೀರೋದಾವ ಅಂದ್ರ ನಾವೇನ್ ಮಾಡ್ಬೇಕು? ಈ ಡೆಸಿಮಲ್ ಅನ್ನ ಎರಡು ಸ್ಥಾನ ಬಿಟ್ಟ ಡೆಸಿಮಲ್ ಇಡ್ಬೇಕು. ಈ ಪಾಯಿಂಟ್ ಅನ್ನ ಎರಡು ಸ್ಥಾನ ಇಡ್ಬೇಕು. ಇಲ್ಲಿ ಏನೂ ಇಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು? ಇಲ್ಲಿ ಜೀರೋ ಇಟ್ಕೋಬೇಕು. ಏನೂ ಇಲ್ಲ ಅಂದ್ರೆ ಇಲ್ಲಿ ಏನ್ ಇರ್ತೈತಿ? ಜೀರೋ ಇಡ್ಬೇಕು. ಅವಾಗ ಇದು ಇದು ಒಂದ್ ಸ್ಥಾನ ಎರಡು ಸ್ಥಾನ, ಒಂದ್ ಇದು ಒಂದ್ ಸ್ಥಾನ ಎರಡು ಸ್ಥಾನ ಬಿಟ್ರ ಕೂಡಿಸ್ಬಿಡುದು ಅಷ್ಟು ಎಷ್ಟಾಗತಿ? ತ್ರೀ ಫಿಫ್ಟಿ ಆಕತಿ. ಇದು ನೋಡ್ರಿ, five point five divide by ten ಅನ್ನು ಶೇಕಡಾ ರೂಪ five point five point five the five divided by ten, five point five five point five divided by ten into hundred into hundred ಅಂದ್ರೆ ಅದರದ ಶೇಕಡಾ ರೂಪ ಕೇಳ್ಯಾರ ಅವ್ರು. ಈ ಪೂಜ್ ಹೋತು, ಈ ಪೂಜ್ ಹೋತು, ಅವಾಗ ಎಷ್ಟು ಉಳಿತು? Five point five into ten ಅಂದ್ರೆ five point five point five into ten ಅಂದಾಗ ಈ ಪೂಜ್ ಇವಾಗ ಏನ್ ಮಾಡ್ಬೇಕು? ಇಂಟು ಟೆನ್ ದಾಗ ಈ ಡೆಸ್ಮ ಇಲ್ಲಿ ಒಂದ ಇಲ್ಲಿ ಎರಡು ಜೀರೋ ಇದ್ದು, ಎರಡು ಜೀರೋ ಇದ್ದು ಅವಾಗ ಏನ್ ಮಾಡಿದ್ರು? ಒಂದು ಜೀರೋ ಇಟ್ಟ ಡೆಸಿಮಲ್ ಅನ್ನ ಹೋಗಿಸ್ಬಿಟ್ಟು ಇಲ್ಲಿ ಒಂದ ಜೀರೋ ಒಂದ ಜೀರೋ ಐತಿ, ಇಲ್ಲಿ ಒಂದ ಸ್ಥಾನ ಬಿಟ್ಟ ಡೆಸಿಮಲ್ ಐತಿ ಅಂದ್ರೆ ನಾವ್ ಏನ್ ಮಾಡ್ಬೇಕು? ಇದನ್ನ ಕೂಡಿಸ್ಬಿಡ್ಬೇಕು. ಎಷ್ಟಾಕತಿ? ಫಿಫ್ಟಿ ಫೈವ್ ಆಕತಿ. ಸರಿಯಾದ ಉತ್ತರ ಎಷ್ಟ? ಫಿಫ್ಟಿ ಫೈವ್ ಆಕತಿ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, seven point five percent of two hundred, seven point five percent of two hundred ಅದನ್ನ ಹೆಂಗ್ ಬಿಡಿಸೋದಂದ್ರ seven point five Five divided by hundred into two hundred. ಎದ್ರ ಎದ್ರ ಇದು ಎದ್ರ ಮೇಲೆ ಪರ್ಸೆಂಟೇಜ್ ತೆಗಿಬೇಕಂದ್ರ ಎರಡ್ ನೂರ್ ಮೇಲೆ ಪರ್ಸೆಂಟೇಜ್ ತೆಗಿಬೇಕು. ಎರಡ್ ನೂರರ ಸೆವೆನ್ ಪಾಯಿಂಟ್ ಫೈವ್ ಅಂದಾಗ ಎರಡ್ ನೂರರ ಏಳು ಪಾಯಿಂಟ್ ಐದು ಪರ್ಸೆಂಟ್ ಎಷ್ಟ ಅಂದಂಗ. ಇಲ್ಲಿ ನೋಡ್ರಿ, ಈ ಎರಡು ಪೂಜಿ ಹೋತು, ಈ ಎರಡು ಪೂಜಿ ಹೋತು, ಉಳಿತ ಎಷ್ಟ? ಏಳು ಪಾಯಿಂಟ್ ಐದು ಇಂಟು ಎರಡು. ಏಳು ಪಾಯಿಂಟ್ ಐದು ಇಂಟು ಎರಡು ಅಂದ್ರ ಏಳು ಎರಡ್ಲೆ ಹದಿನಾಲ್ಕ, ಐದ್ ಎರಡ್ಲೆ ಹತ್ತ ಅಂದ್ರ ಇದ ಏಳುವರಿ ಅಂದಂಗ. ಏಳು ಪಾಯಿಂಟ್ ಐದು ಅಂದ್ರೆ ಎಷ್ಟ? ಏಳು ಪಾಯಿಂಟ್ ಐದು ಅಂದ್ರ ಏಳುವರಿ ಅಂದಂಗ. ಏಳುವರಿ ಎರಡು ಕೂಡ್ರೆ ಏಳುವರಿ ಏಳುವರಿ ಎರಡು ಆದ್ರೆ ಎಷ್ಟಂದ್ರ ಹದಿನೈದು. ಏಳುವರಿ ಏಳ ಏಳ ಹದಿನಾಲ್ಕ, ಐದ ಐದ ಹತ್ತು, ಹತ್ತು ಅಂದ್ರ ಒಂದ್ ಅಂದಂಗ. ಹದಿನಾಲ್ಕ ಒಂದ ಹದಿನೈದು ಅಂದಂಗ. ಇದ್ರ ಸರಿಯಾದ ಉತ್ತರ ಹದಿನೈದು. ನೆಕ್ಸ್ಟ್ ಇಲ್ಲಿ ನೋಡಿ, zero point zero six seven ರ ಶೇಕಡಾ ರೂಪ. Zero point zero six seven ರ ಶೇಕಡಾ ರೂಪ zero point zero six seven. ಶೇಕಡಾ ಅಂದ್ರ into hundred into hundred into hundred ಅಂದ್ರ ಇಲ್ಲಿ ಎರಡ್ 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 ಜೀರೋ ಅದಾವ, ಇಲ್ಲಿ ಎರಡು ಜೀರೋ ಅದಾವ ಅಂದ್ರ ಈ ಡೆಸಿಮಲ್ ಅನ್ನ ಮುಂದೆ ಎರಡ್ ನಂಬರ್ ಮುಂದೆ ಎರಡ್ ನಂಬರ್ ಏನ್ ಮಾಡ್ಬೇಕು ನಾವು? ಜಂಪ್ ಮಾಡಿಸ್ಬೇಕು. ಇಲ್ಲಿ zero point zero six seven ಐತಿ, zero point zero six seven ಐತಿ. ಹಾಗಾಗಿ ಈ ಜೀರೋ ಇಲ್ಲಿ ಈ ಡೆಸಿಮಲ್ ಅನ್ನು ತೆಗೆದ್ ನಾವ ಈ ಎರಡು ಪ್ಲೇಸ್ ಬಿಟ್ಟ ಇಲ್ಲಿ ಪಾಯಿಂಟ್ ಇಡ್ಬೇಕು. ಅವಾಗ ಎಷ್ಟ್ ಆಕತಿ? ಸಿಕ್ಸ್ ಪಾಯಿಂಟ್ ಸೆವೆನ್ ಆಕತಿ. ಎಷ್ಟ್ ಆಕತಿ? ಸಿಕ್ಸ್ ಪಾಯಿಂಟ್ ಸೆವೆನ್ ಆಕತಿ. ಇಲ್ಲಿ ಇವೆರಡು ಜೀರೋ ಇದ್ರೂನು ಬರ್ತೈತಿ, ಇರದೇ ಇದ್ರೂನು ನಡೀತೈತಿ. ನೆಕ್ಸ್ಟ್ ನೋಡ್ರಿ, eight sixty percent of fifty ಅಂದ್ರ ಏಟ್ ಸಿಕ್ಸ್ಟಿ ಅಂದ್ರ ಎಂಟ್ನೂರ ಅರವತ್ತು ಡಿವೈಡೆಡ್ ಬೈ ಹಂಡ್ರೆಡ್. ಎಂಟ್ನೂರ ಅರವತ್ತರ ಐವತ್ ಪರ್ಸೆಂಟ್ ಐವತ್ ಎಂಟ್ನೂರ ಅರವತ್ತು ಪರ್ಸೆಂಟೇಜ್ ಎದ್ರ ಮೇಲೆ ತೆಗಿಬೇಕಂದ್ರ ಐವತ್ತರ ಮೇಲೆ ತೆಗಿಬೇಕು ನಾವು. ಹಂಗ ಏನ್ ಮಾಡ್ಬೇಕು? ಆಫ್ ಅಂದ್ರ ಇಂಟು ಅನ್ಬೇಕು. ಇಂಗ್ಲಿಷ್ನ್ಯಾಗ ಆಫ್ ಅಂತ ಇರ್ತೈತಿ, ಕನ್ನಡದಾಗ ಏನಿರ್ತೈತಿ? ರ ಅಂತ ಇರ್ತೈತಿ. ಎಂಟು ಪ ಎಂಟ್ನೂರ ಅರವತ್ತು ಪರ್ಸೆಂಟ್ ಅದ ಹಿಂಗಿರ್ತೈತಿ, ಶೇಕಡ ಅದ ಅಂತ. ಈಗ ಇಂಟು ಫಿಫ್ಟಿ ಅನ್ನ ಇಂಟು ಐವತ್ತು. ಅವಾಗ ಈ ಪೂಜ್ ಹೊತ್ತು, ಈ ಪೂಜ್ ಹೊತ್ತು, ಈ ಪೂಜ್ ಹೊತ್ತು, ಈ ಪೂಜ್ ಹೊತ್ತು. ಅವಾಗ ಎಷ್ಟು ಉಳಿತು? ಏಯ್ಟಿ ಸಿಕ್ಸ್ ಇಂಟು ಫೈವ್, ಎಂಬತ್ತಾರು ಇಂಟು ಐದು, ಎಂಬತ್ತಾರು ಐ ಎಂಬತ್ತಾರು ಇಂಟು ಐದು ಅಂದ್ರ ಐದು ಆರ್ಲೆ ಮೂವತ್ತು, ಕೈಲ ಮೂರು, ಐದು ಎಂಟ್ಲೆ ನಲವತ್ತು ಮೂರು, ನಲವತ್ಮೂರು ಎಷ್ಟಾತು? ನಾಲ್ಕುನೂರ ಮೂವತ್ತಾತು. ಎಷ್ಟಾತು? ನಾಲ್ಕುನೂರ ಮೂವತ್ತಾತು. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ ಇಪ್ಪತ್ನಾಲ್ಕು percent of twenty four percent of four two forty. Twenty four percent of twenty four ಅಂದ್ರೆ twenty four divided by hundred into into two forty two forty ಅನ್ನ. ಇಲ್ಲಿ ನೋಡ್ರಿ, ಈಗ ಏನ್ ಮಾಡ್ಬೇಕು? ಈ ಜೀರೋ ಹೊತ್ತು, ಈ ಜೀರೋ ಹೊತ್ತು, ಈ ಜೀರೋ ಹೊತ್ತು, ಈ ಇಲ್ಲಿ twenty four twenty four into twenty four divide by ten ಐತಿ. ಇಲ್ಲಿ ಇಲ್ಲಿ ಟೆನ್ ಐತಿ ಅಂದ್ರೆ ಈಗ ಏನ್ ಮಾಡ್ಬೇಕು ನಾವು? ಇಂಟು ಮಾಡಾಕ ಸ್ವಲ್ಪ ಕಷ್ಟ ಆಗತ್ತೆ. ಅವಾಗ ಏನ್ ಮಾಡ್ಬೇಕು ನಾವು? ಇದರ ವರ್ಗಮೂಲ ತಗೋಬೇಕ. ಟ್ವೆಂಟಿ ಫೋರ್ the ವರ್ಗಮೂಲ ಎಷ್ಟ? ಟ್ವೆಂಟಿ ಫೋರ್ ವರ್ಗಮೂಲ ಅಂದ್ರ five seventy six five seventy six. ಕೆಳಗ ಎಷ್ಟೈತಿ? ಹತ್ತೈತಿ. ಕೆಳಗ ಹತ್ತೈತಿ ಅಂದ್ರ ಇಲ್ಲಿ ನಾವು ಒಂದ್ ಸ್ಥಾನ ಬಿಟ್ಟ ಡೆಸಿಮಲ್ ಇಡ್ಬೇಕ. ಬಿಡಿ ಸ್ಥಾನದಿಂದ ಒಂದ್ ಸ್ಥಾನ ಬಿಟ್ಟ ಡೆಸಿಮಲ್ ಇಟ್ರೆ ಏಟಾಕತಿ? ಫಿಫ್ಟಿ ಸೆವೆನ್ ಪಾಯಿಂಟ್ ಸಿಕ್ಸ್ ಆಕತಿ. ಎಷ್ಟಾಕತಿ? ಫಿಫ್ಟಿ ಸೆವೆನ್ ಪಾಯಿಂಟ್ ಸಿಕ್ಸ್ ಆಕತಿ. ಇಲ್ಲಿ ನೋಡ್ರಿ, ನೆಕ್ಸ್ಟ್ ಎಂಬತ್ತೆಂಟು ಪರ್ಸೆಂಟ್ ಆಫ್ ಮೂರ್ನೂರ ಎಪ್ಪತ್ತು ಮೂರ್ನೂರ ಎಪ್ಪತ್ತು ಇದು ಏಟಿ ಎಂಬ ಏಟಿ ಏಟ್ ಪರ್ಸೆಂಟ್ ಅಂದ್ರೆ eighty eight divided by hundred eighty eight divided by hundred into three seventy ಅನ್ನ ತ್ರೀ ಸೆವೆಂಟಿ ತ್ರೀ ಸೆವೆಂಟಿ. ಅವಾಗ ನೋಡ್ರಿ, ಈ ಪೂಜೆ ಹೊತ್ತು, ಈ ಪೂಜೆ ಹೊತ್ತು, ಈ ಪೂಜೆ ಹೊತ್ತು, ಈ ಪೂಜೆ ಹೊತ್ತು. ಅವಾಗ ಇಲ್ಲಿ eighty eight divided by ten into thirty seven thirty ಎಂಬತ್ತೆಂಟು ಇಂಟು ಮೂವತ್ತೈದು ಆಕತೆ. ಇಲ್ಲಿ ಎಂಬತ್ತೆಂಟು ಬಾಗ್ಲೆ ಹತ್ತೈತೆ ಅಂದ್ರ ಅವಾಗ ಏನ್ ಮಾಡ್ಬೇಕು ನಾವು? ಏಟ್ ಪಾಯಿಂಟ್ ಏಟ್ ಅನ್ಬೇಕು. Eight point eight into three thirty seven eight point eight into thirty seven ಆಗ್ಬೇಕ. ಅವಾಗ ಅದ್ರ ಉತ್ತರ ಎಷ್ಟು ಆಕೈತೆ ಅಂದ್ರ ತ್ರೀ ಇದನ್ನ ಇಂಟು ಮಾಡಿದ್ರ three twenty five three twenty five point six ಆಕತಿ. ಎಷ್ಟಾಕತಿ? Three twenty five point six ಆಕತಿ. ಇದಕ್ಕ ಇದಕ್ಕ ಇಂಟು ಮಾಡಿದ್ರ ಇದನ್ನ ಡೈರೆಕ್ಟ್ ಆಗಿ ಇಂಟು ಮಾಡ್ರಿ. Eighty eighty eight into thirty seven ಮಾಡಿ ಲಾಸ್ಟಿಗೆ ಏನ್ ಮಾಡ್ರಿ? ಒಂದ ಒಂದ್ ಡಿಜಿಟ್ ಬಿಟ್ಟ ಒಂದ್ ಡೆಸಿಮಲ್ ಕೊಡ್ರಿ. ಲಾಸ್ಟಿಗೆ ಒಂದ್ ಡಿಜಿಟ್ ಬಿಟ್ಟ ಒಂದ್ ಡೆಸಿಮಲ್ ಇಟ್ರ ಎಷ್ಟು ಬರ್ತೈತಿ? Three twenty five in three twenty five point six ಬರ್ತದೆ ಸರಿಯಾದ ಉತ್ತರ. Next five percent of seven hun seven thousand five percent of seven thousand ಅಂದ್ರೆ five divided by hundred five divided by hundred of ಅಂದ್ರೆ into into seven thousand seven thousand.
ಅವಾಗ ನೋಡ್ರಿ, ಇಲ್ಲಿ ಎರಡು ಪೂಜೆ ಅಂದ್ರೆ ಇಲ್ಲಿ ಎರಡು ಪೂಜೆ, ಇವ್ ಎರಡು ಪೂಜೆ ಹೋದು, ಇವ್ ಎರಡು ಪೂಜೆ ಹೋದು. ಇಲ್ಲಿ ಎಷ್ಟು ಉಳಿತು? Five into seventy, five into seventy, ಐದು ಇಂಟು ಎಪ್ಪತ್ತು, ಐದ ಏಳೆ ಎಷ್ಟ? ಐದು ಏಳೆ ಮೂವತ್ತೈದು, ಮೂವತ್ತೈದು ಬರ್ದ ಮುಂದೊಂದು ಜೀರೋ ಐತೆ ಅಂದ್ರೆ ಮೂರ್ನೂರ ಐವತ್ತು. ಎಷ್ಟಾಯ್ತು? ಮೂರ್ನೂರ ಐವತ್ತು. ನೆಕ್ಸ್ಟ್ ಪ್ರಶ್ನೆ ಏನಂದ್ರ, ಒಬ್ಬ ವ್ಯಕ್ತಿಯ ತಿಂಗಳ ಸಂಬಳ ಹದಿನೆಂಟು ಸಾವಿರ. ಒಬ್ಬ ವ್ಯಕ್ತಿಯ ತಿಂಗಳ ಸ್ಯಾಲ್ರಿ ಎಷ್ಟೈತೆ ಅಂದ್ರ ಹದಿನೆಂಟು ಸಾವಿರ. ಅವನಿಗೆ ಶೇಕಡ ಐದು ಪರ್ಸೆಂಟ್, ಶೇಕಡ ಎಷ್ಟ? ಐದು ಪರ್ಸೆಂಟ್ ಬಡ್ಡಿ ನೀಡಿದರೆ, ಅಂದ್ರ ಇನ್ಕ್ರಿಮೆಂಟ್ ಕೊಟ್ರ, ಅವಂಗ ಐದು ಪರ್ಸೆಂಟ್ ಇನ್ಕ್ರಿಮೆಂಟ್ ಕೊಟ್ರ, ಇನ್ಕ್ರಿಮೆಂಟ್ ಅಂದ್ರ ಐದ್ ಪರ್ಸೆಂಟ್ ಎದ್ರ ಮೇಲೆ ಕೊಡ್ತಾರ ಅವ್ರ? ಈ ಹದಿನೆಂಟು ಸಾವಿರ ಮೇಲೆ ಏನ್ ಮಾಡ್ತಾರ? ಐದ್ ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತಾರ ಅವಂಗ. ಅಂದ್ರ ಇನ್ಕ್ರಿಮೆಂಟ್ ಅಂದ್ರ ಅದನ್ನ ಆ, ಹೆಚ್ಚಿಗೆ ಕೊಡ್ತಾರ ಐದ್ ಪರ್ಸೆಂಟ್ ಇದ್ರ ಮೇಲೆ. ಹಂಗಾದ್ರ ಒಟ್ಟು ಸಂಬಳ ಎಷ್ಟ್ ಆಕತಿ ಅಂದಾಗ ಈ ಹದಿನೆಂಟು ಸಾವಿರಕ್ಕ ಹದಿನೆಂಟು ಸಾವಿರ ಇದ್ದಂಗ ಇರ್ತೈತಿ, ಹದಿನೆಂಟು ಸಾವಿರ ಇದ್ದಂಗ ಇರ್ತೈತಿ. ಅವಾಗ ಎಷ್ಟ್ ಮಾಡ್ತಾರ? ಐದ್ percent plus five by hundred, five by hundred, five percent ಎದ್ರ ಮೇಲೆ ಕೊಡ್ತಾರಂದ್ರ ಈ ಹದಿನೆಂಟು ಸಾವಿರ ಮೇಲೆ ಕೊಡ್ತಾರ, ಹದಿನೆಂಟು ಸಾವಿರ ಮೇಲೆ ಕೊಡ್ತಾರ. ಅವಾಗ ಏನ್ ಮಾಡ್ಬೇಕು? ಈ ಕಡೆ ಆಡ್ಬೇಕು. ಈ ಪೂಜೊತ್ತು, ಈ ಪೂಜೊತ್ತು, ಈ ಪೂಜೊತ್ತು, ಈ ಪೂಜೊತ್ತು. ಹದಿನೆಂಟು ಐದ್ಲೆ ಎಷ್ಟ? ಹದಿನೆಂಟು ಐ ತೊಂಬತ್ತ, ತೊಂಬತ್ತ ಈ ಪೂಜಿ ಕೂಡಿಸ್ರೆ ಎಷ್ಟಾಗತಿ? ಒಂಬತ್ನೂರ ಆಕತಿ. ಹದಿನೆಂಟು ಐದ್ಲೆ ತೊಂಬತ್ತ, ಈ ಪೂಜಿಗೆ ಪೂಜಿಟ್ರೆ ಒಂಬತ್ನೂರ ಆಕತಿ. ಟೋಟಲ್ ಎಷ್ಟಾಯ್ತು? ಹದಿನೆಂಟು ಸಾವಿರದ ಒಂಬತ್ನೂರ ಆಕತಿ. ಎಷ್ಟಾಕತಿ? ಹದಿನೆಂಟು ಸಾವಿರದ ಒಂಬತ್ನೂರ ಅನ್ನೋದೇನ ಸರಿಯಾದ ಉತ್ತರ. ಅವನ್ ಟೋಟಲ್ ಸ್ಯಾಲ್ರಿ ಎಷ್ಟೈತಿ? ಒಂದ್ ತಿಂಗಳ ಸ್ಯಾಲ್ರಿ ಅಂದ್ರ ಹದಿನೆಂಟು ಸಾವಿರದ ಒಂಬತ್ನೂರು. ನೆಕ್ಸ್ಟ್ ನೋಡ್ರಿ, ಒಂದು ಪುಸ್ತಕದ ಬೆಲೆ ಒಂದ್ನೂರ ಅರವತ್ತು ಆದರೆ, ಒಂದ್ ಪುಸ್ತಕದ ಬೆಲೆ ಎಷ್ಟೈತಿ? ಒಂದ್ನೂರ ಅರವತ್ತು ರೂಪಾಯಿ ಐತೆ. ಅದಕ್ಕ ಶೇಕಡ ಮೂವತ್ತರಷ್ಟು ಹೆಚ್ಚಿಸಿದ್ರ, ಮೊದಲು ಎಷ್ಟಿತ್ತು? ಒಂದ್ನೂರ ಅರವತ್ತು ರೂಪಾಯಿ ಇತ್ತ. ಮೊದಲು ಎಷ್ಟಿತ್ತು? ಒಂದ್ನೂರ ಅರವತ್ತು ರೂಪಾಯಿ ಇತ್ತ. ಅದಕ್ಕೆ ಎಷ್ಟ್ ಮಾಡ್ಯಾರ? ಮೂವತ್ ಪರ್ಸೆಂಟ್ ಎಕ್ಸ್ಟ್ರಾ ಹೆಚ್ಚಿಗೆ ಮಾಡ್ಯಾರ, ಬೆಲೆಯನ್ನ ಹೆಚ್ಚಿಗೆ ಮಾಡ್ಯಾರ. ಅವಾಗ plus thirty divided by hundred into thirty percent ಎದ್ರ ಮೇಲೆ ಹೆಚ್ಚು ಮಾಡ್ರಿ ಅಂದ್ರೆ ಈ ಒನ್ ನೂರ ಒಂದೂರ ಅರವತ್ತು ಕಣ ತರ್ಟಿ ಪರ್ಸೆಂಟ್ ಎಷ್ಟು ಹೆಚ್ಚು ಮಾಡ್ರಿ ಅಂದ್ರೆ ಇಂಟು ಒನ್ ಸಿಕ್ಸ್ಟಿ. ಅವಾಗ ಈ ಪೂಜೊತ್ತು, ಈ ಪೂಜೊತ್ತು, ಈ ಪೂಜೊತ್ತು, ಈ ಪೂಜೊತ್ತು. ಈಗ one sixty, one sixty plus ಹದಿನಾರು ಮೂರ್ಲೆ ಎಷ್ಟ? ಹದಿನಾರು ಮೂರ್ಲೆ ನಲ್ವತ್ತೆಂಟು, ಹದಿನಾರು ಮೂರ್ಲೆ ನಲ್ವತ್ತೆಂಟು ಅಂದ್ರ ಒಂದ್ನೂರ ಅರವತ್ತು ಪ್ಲಸ್ ನಲ್ವತ್ತೆಂಟು ಅಂದ್ರ ಎರಡ್ ನೂರ ಎಂಟು. ಅದ್ರ ಪುಸ್ತಕದ ಬೆಲೆ ಎಷ್ಟಾತಂದ್ರ ಎರಡ್ ನೂರ ಎಂಟು.
ಒಂದು ಟೊಮೆಟೊದಲ್ಲಿ ಟೊಮೆಟೊದ ತೂಕವು ತೊಂಬತ್ತು ಪರ್ಸೆಂಟ್ ನೀರನ್ನು ಹೊಂದಿದರೆ, ಒಂದು ಟೊಮೆಟೊದಾಗ ಎಷ್ಟು ಪರ್ಸೆಂಟ್ ನೀರ್ ಐತಂದ್ರ ತೊಂಬತ್ತು ಪರ್ಸೆಂಟ್ ನೀರನ್ನ ಐತಿ. ಹಂಗಾದ್ರೆ ಇಪ್ಪತ್ತೈದು ಕೆಜಿ ಟೊಮೆಟೊದಲ್ಲಿ ಎಷ್ಟು ನೀರಿನ ಅಂಶ ಐತಿ ಅಂತ ಕೇಳ್ಯಾರ. ಅವಾಗ ಏನ್ ಮಾಡ್ಬೇಕು? ತೊಂಬತ್ತು ಬಂದ್ರ ತೊಂಬತ್ತು ಡಿವೈಡೆಡ್ ಬೈ ಹಂಡ್ರೆಡ್ ಇಂಟು ಇಪ್ಪತ್ತೈದು. ಇಪ್ಪತ್ತೈದರಾಗ ಎಷ್ಟೈತಿ ಅಂದ್ರೆ ಇಪ್ಪತ್ತೈದು ಒಂದ್ಲೆ ಇಪ್ಪತ್ತೈದು, ಇಪ್ಪತ್ತೈದು ನಾಲ್ಕಲೆ ನೂರ. ಅವಾಗ ಇಲ್ಲಿ ನಾಲ್ಕು ಒಂದ್ಲೆ ನಾಲ್ಕು, ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಎರಡ್ಲೆ ಎಂಟು, ಒಂಬತ್ತರಾಗ ಎಂಟು ಹೋದ್ರ ಒಂದ್ ಉಳಿತು, ಹತ್ತು ಹತ್ತು, ಒಂಬತ್ತು ಎರಡ್ಲೆ ನಾಲ್ಕು ಎರಡ್ಲೆ ಎಂಟು, ಮತ್ತೆ ಎರಡು ಉಳಿತು, ಇಪ್ಪತ್ತತ್ತು. ಇಪ್ಪತ್ತಂದ್ರ ಪಾಯಿಂಟ್ ಇಟ್ರ ಇಪ್ಪತ್ತತ್ತು. ಅವಾಗ ಎಷ್ಟಾತು? ನಾಲ್ಕೈದ್ಲೆ ಇಪ್ಪತ್ತು. ಅವಾಗ ಎಷ್ಟಾತಿದ್ರ ಉತ್ತರ ಎಷ್ಟಾತು? ಇಪ್ಪತ್ತೆರಡು ಪಾಯಿಂಟ್ ಐದು. ಅದ್ರೊಳಗ ನೀ ಇಪ್ಪತ್ತೈದು ಕೆ ಜಿ ಒಳಗೆ ಎಷ್ಟು ಇರ್ತದೆ ಅಂದ್ರೆ ನೀರಿನ ಅಂಶ ಇಪ್ಪತ್ತೆರಡು ಪಾಯಿಂಟ್ ಐದು ಇರ್ತದೆ. ನೆಕ್ಸ್ಟ್ ಪ್ರಶ್ನೆ ಅಂದ್ರೆ, ಒಬ್ಬ ವಿದ್ಯಾರ್ಥಿ ಐವತ್ತು ಅಂಕಗಳಿಗೆ ನಲವತ್ತು ಅಂಕ ಪಡೆದರೆ ಅವನ ಶೇಕಡಾವಾರು ಎಷ್ಟು? ಅವನ ಶೇಕಡ ಅವನ ಪರ್ಸೆಂಟೇಜ್ ಎಷ್ಟಾಯ್ತದ? ಒಬ್ಬ ವಿದ್ಯಾರ್ಥಿ ಅಂದ್ರೆ ಟೋಟಲ್ ಎಷ್ಟೈತಿ? ಐವತ್ತು ಮಾರ್ಕ್ಸ್ ಅವ. ಟೋಟಲ್ ಎಷ್ಟದಾವು? ಐವತ್ತು ಮಾರ್ಕ್ಸ್ ಅವ. ಅವ್ನು ಪಡೆದದ್ದು ಎಷ್ಟಂದ್ರ ನಲ್ವತ್ತು. ನಲ್ವತ್ತು ಪರ್ಸೆಂಟ್ ತೆಗ್ದಾನಂದ್ರ ಐವತ್ತಕ್ಕೆ ನಲ್ವತ್ತು ಪರ್ಸೆಂಟ್ ತೆಗ್ದಾರ ನೂರಕ್ಕೆ ಎಷ್ಟು ಆತಂದ್ರ ಇಂಟು ಹಂಡ್ರೆಡ್, ಇಂಟು ಹಂಡ್ರೆಡ್. ಅವಾಗ ಈ ಪೂಜೊತ್ತು ಈ ಪೂಜೊತ್ತು ಐದು ಒಂದ್ಲೆ ಐದು ಎರಡ್ಲೆ ಐದು ಎರಡ್ಲೆ ಹತ್ತು ಆತಂದ್ರ ಎರಡು ನಾಲ್ಕಲೆ ಎರಡು ನಾಲ್ಕಲೆ ಎಂಟು, ಈ ಜೀರೋಕ ಜೀರೋ. ಈ ಪರ್ಸೆಂಟೇಜ್ ಎಷ್ಟು ಆತಂದ್ರೆ ಅಂದ್ರ ಎಂಬತ್ತು ಪರ್ಸೆಂಟೇಜ್ ಆತ, ಎಂಬತ್ತು ಪರ್ಸೆಂಟೇಜ್ ಅಂತ.